ನಮಸ್ಕಾರ, ನಾನಿದಿನ ಮಸಾಲೆ ಇಡ್ಲಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ, ಹಾಗೆ ಸಿಂಪಲ್ಲಾಗಿ ಮಾಡುವಂಥದ್ದು. ಯಾವಾಗಲೂ ಅಷ್ಟೇ ತಿಂಡಿ ನಾವು ಏನೇ ತಿಂದರೂ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ಒಂದೇ ಟೈಪ್ ಇರಬಾರ್ದು. ಇದಕ್ಕೊಂದು ಸ್ಪೆಷಲ್ಲಾಗಿ ಚಟ್ನಿ ಸಹಿತ ಮಾಡಿದ್ದೀನಿ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದಿನ ಇಡ್ಲಿ ಮಾಡಿ ಉಳಿದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಅದನ್ನು ತೆಗೆದಿದ್ದೀನಿ. ಈಗ ರುಚಿಗಾಗಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ ತಕ್ಷಣ ಒಂದು ಸ್ಪೂನು ನೀರು ಹಾಕ್ಬಿಡ್ಬೇಕು, ಆವಾಗ ಉಪ್ಪು ಬೇಗ ಕರಗಿಬಿಡುತ್ತೆ. ಈಗ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡೋಣ. ನಾನಿಲ್ಲಿ ಹಿಟ್ಟಿನ ಪ್ರಮಾಣ ಕಡಿಮೆ ಇದೆ, ಅದಕ್ಕೆ ಒಂದು ಮುಷ್ಟಿ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ 2 ಸ್ಪೂನು ಕಾಯು ಇದೆ, 1 ಸ್ಪೂನು ಜೀರಿಗೆ ಇದೆ, ಒಂದು ಹಸಿಮೆಣಸನ್ನು ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ, ಒಂದು ಈರುಳ್ಳಿನೂ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಹಾಗೆ 2 ಸ್ಪೂನು ಕಡಲೆಬೇಳೆನ 2 ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ಈಗ ಇವೆಲ್ಲವನ್ನು ಹಿಟ್ಟಿಗೆ ಒಂದೊಂದಾಗಿ ಹಾಕ್ತಾ ಬರೋಣ. ನಾನಿಲ್ಲಿ ಉಳಿದ ಹಿಟ್ಟಿಗೆ ಮಾತ್ರ ಈ ಥರ ಮಸಾಲೆ ಹಾಕಿದ್ದೀನಿ. ಒಂದೇ ದಿವಸನೇ ಇಡ್ಲಿ ಮಾಡಬೇಕಾದ್ರೆ ಡಿವೈಡ್ ಮಾಡಿಕೊಂಡು ಸ್ವಲ್ಪ ಸಪ್ಪೆ ಇಡ್ಲಿ, ಸ್ವಲ್ಪ ಹೀಗೆ ಮಸಾಲೆ ಇಡ್ಲಿ ಮಾಡಿದರೆ ಡಿಫ್ರೆಂಟ್ ಆಗುತ್ತೆ, ತುಂಬ ಖುಷಿಯಿಂದ ತಿಂತಾರೆ. ಈಗ ನೋಡಿ, ಒಂದ್ಸರಿ ಚೆನ್ನಾಗಿ ಹಿಟ್ಟಿನ ಜೊತೆ ಈ ಮಸಾಲೆನ ಮಿಕ್ಸ್ ಮಾಡ್ತಾ ಹೋಗೋಣ. ಹೀಗೆ ಸಬ್ಬಸಿಗೆ ವಾಸನೆ ಆಗೋಲ್ಲ, ಆದರೆ ಇಡ್ಲಿಗೆ ಸಬ್ಬಸಿಗೆ ಸೊಪ್ಪು ಹಾಕಿ ಬೇಯಿಸಿದಾಗ ಅನಿಸೋದೇ ಇಲ್ಲ, ಅದ್ರ ಪರಿಮಳನೇ ಬೇರೆ ಇರುತ್ತೆ. ಈಗ ಇಡ್ಲಿ ತಟ್ಟೆ ತೊಗೊಂಡಿದ್ದೀನಿ, ಅದಕ್ಕೆ ಲೈಟಾಗಿ ಎಣ್ಣೆ ಸವರೋಣ. ಹೀಗೆ ಮಾಡೋದ್ರಿಂದ ಇಡ್ಲಿ ಬೆಂದ ತಕ್ಷಣ ಸರಾಗವಾಗಿ ತೆಗಿಯೋಕ್ಕೆ ಬರುತ್ತೆ, ಹಾಗೆ ತಟ್ಟೆಯಲ್ಲಿ ಸ್ವಲ್ಪನೂ ಹಿಡ್ಕೊಳ್ಳಲ್ಲ, ಪಾತ್ರೆ ತೊಳೆಯೋಕ್ಕೂ ನಮಗೆ ತುಂಬ ಈಸಿ ಆಗುತ್ತೆ. ತಟ್ಟೆಗೆ ಎಣ್ಣೆ ಹೆಚ್ಚಾಯಿತು. ಈಗ ಇಡ್ಲಿ ಸ್ಟ್ಯಾಂಡಿಗೆ ಹಿಟ್ಟನ್ನು ಹಾಕ್ತಾ ಬರೋಣ. ಹಾಗೆ ಇಡ್ಲಿನೂ ಅಷ್ಟೇ ತಿನ್ನಬೇಕಾದ್ರೆ ತುಂಬ ಹುಳಿ ಆಗಿರಬಾರ್ದು, ಆವಾಗ ಗಂಟ್ಲು ಸುಡುತ್ತೆ, ಹಾಗೆ ಹುಳಿ ತೆಗೆ ಬರುತ್ತೆ. ಒಂದು ಹದವಾಗಿ ಹಿಟ್ಟು ಇದ್ದರೆ ತಿನ್ನೋಕ್ಕೂ ಖುಷಿಯಾಗುತ್ತೆ. ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ಸ್ಟ್ಯಾಂಡನ್ನು ಇಟ್ಟಾಯಿತು. ಈಗ ಮುಚ್ಚಳ ಮುಚ್ಚೋಣ, ಹಾಗೆ 10 ನಿಮಿಷ ಬೇಯೋಕೆ ಬಿಡೋಣ. ಇಡ್ಲಿ ಬೆಂದಿದೆ. ಎಲ್ಲರೂ ಬಿಸಿ ಇಡ್ಲಿನೇ ಬೇಕು ಅಂತಾರೆ, ಆವಾಗ ತೆಗಿಯೋಕ್ಕೆ ಹೋದರೆ ಇಡ್ಲಿ ಚೂರಾಗುತ್ತೆ. ಕೈಯನ್ನು ಒಂದ್ಸರಿ ನೀರಲ್ಲಿ ಅದ್ಕೊಂಡು ಈ ಬಿಸಿ ಇಡ್ಲಿ ಮೇಲೆ ಸುಮ್ಮನೆ ಟಚ್ ಮಾಡೋದು, ಆವಾಗ ನೋಡಿ ಎಷ್ಟು ಸರಾಗವಾಗಿ ಇಡ್ಲಿ ತೆಗಿಯೋಕ್ಕೆ ಬರುತ್ತೆ ಅಂತ. ಹಾಗೆ ಇಡ್ಲಿ ಹದನೂ ಅಷ್ಟೇ ತುಂಬ ಮೃದುವಾಗಿರಬೇಕು. ಇದು ನಾನು ಮನೆಯಲ್ಲೇ ತರಿ ಮಾಡ್ಕೊಳ್ತೀನಿ ಅಕ್ಕಿ ಉಪಯೋಗಿಸಿ. ಇದರ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಮಸಾಲೆ ಇಡ್ಲಿಗೆ ಈ ಚಟ್ನಿ ತುಂಬ ಟೇಸ್ಟ್ ಇರುತ್ತೆ. ಒಂದು ಹೋಳು ಕಾಯಿ ಇಟ್ಕೊಂಡಿದ್ದೀನಿ, ಒಂದು ಎಸಳು ಹುಣಸೆಹಣ್ಣಿದೆ, ರುಚಿಗಾಗಷ್ಟು ಉಪ್ಪಿದೆ, 4 ಸ್ಪೂನು ಕೊತ್ತಂಬರಿ ಸೊಪ್ಪಿದೆ, ಅರ್ಧ ಇಂಚು ಶುಂಠಿ ಇಟ್ಕೊಂಡಿದ್ದೀನಿ, 4 ಬೆಳ್ಳುಳ್ಳಿ ಹೆಸರಿದೆ, ಹಾಗೆ 4 ಹಸಿಮೆಣಸಿದೆ, 2 ಸ್ಪೂನು ಪುಟಾಣಿ ಅಥವಾ ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಒಂದು ಬಿಟ್ಟು ಉಳಿದೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಬರೋಣ. ಬರೀ ಕಾಯಿ ಚಟ್ನಿ ಆದರೆ ಒಂದೇ ಥರ ಟೇಸ್ಟ್ ಇರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರೆ ಖುಷಿಯಿಂದ ತಿಂತಾರೆ. ಈಗ ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕಿ ಹಾಗೆ ಒಂದ್ಸರಿ ಜರ್ರನ್ಸಿದ್ದೀನಿ. ಈಗ ಅರ್ಧ ಲೋಟದಷ್ಟು ನೀರು ಹಾಕಿ ನೈಸಾಗಿ ರುಬ್ಬೋಣ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸರಿ ಜರ್ರನ್ಸೋಣ. ಇದು ಸಹಿತ ತುಂಬ ಟೇಸ್ಟ್ ಕೊಡುತ್ತೆ. ನಮ್ಗೆ ತಿನ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪಿಂದೇ ಪರಿಮಳ ಬರುತ್ತೆ. ಈ ರುಬ್ಬಿ ಆಯಿತು. ಈಗ ಇದರ ರುಚಿಗೊಂದು ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಒಗ್ಗರಣೆಗೆ ಯಾವಾಗಲೂ ಕೊಬ್ಬರಿ ಎಣ್ಣೆ ತುಂಬ ರುಚಿ ಕೊಡುತ್ತೆ. ಈಗ 2 ಪೀಸು ಒಣಮೆಣ್ಸಿನ್ಕಾಯಿ ಹಾಕೋಣ. ಹಾಗೆ ಎಣ್ಣೆ ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಯಾವುದೇ ಅಡುಗೆಗಾದರೂ ಅಷ್ಟೇ ಸಾಸಿವೆ ಕಾಳು ಸ್ವಲ್ಪ ಜಾಸ್ತಿ ಹಾಕಬೇಕು. 1 ಸ್ಪೂನ್ ಹಾಕೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಗ್ಗರಣೆ ಆಯಿತು. ಚಟ್ನಿಗೆ ಒಗ್ಗರಣೆ ಹಾಕಿ 1 ನಿಮಿಷ ಒಗ್ಗರಣೆ ಸೋಟನ್ನು ಹೀಗೆ ಪಾತ್ರೆ ಮೇಲೆ ಮುಚ್ಚಿಬಿಡ್ಬೇಕು. ಆವಾಗ ತುಂಬ ಘಮ ಘಮ ಅಂತ ಬರುತ್ತೆ ಚಟ್ನಿ. ರುಚಿ ರುಚಿಯಾದ ಚಟ್ನಿ ರೆಡಿ ಆಯಿತು. ನೋಡಿದ್ರಲ್ಲ ರುಚಿ ರುಚಿಯಾದ ಮಸಾಲೆ ಇಡ್ಲಿ, ಅದಕ್ಕೆ ಮಾಡೋ ಚಟ್ನಿ ಹೇಗೆ ಅಂತ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಭಾಳ ಈಸಿಯಾಗಿ ಮಾಡುವಂಥದ್ದು. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.